ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ನಮ್ಮ ಚಾನಲ್ ಯಾರಾದರೂ ಇಲ್ಲಿವರೆಗೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ವಿಕಲಚೇತನರಿಗೆ ಸಹಾಯ ಹಸ್ತ ನೀಡುವ ಮತ್ತು ವಿಕಲಚೇತನರನ್ನು ಕಂಡು ಮಿಡಿಯುವ ತುಡಿಯುವ ಹೃದಯಗಳು, ಸಹೃದಯಗಳು ರಾಜ್ಯದಲ್ಲಿ ಕಾಣ್ತಾರೆ ಮತ್ತು ದೇಶದಲ್ಲಿ ಯಾವುದೇ ಅಂಗವಿಕಲ ವ್ಯಕ್ತಿಯನ್ನು ಕಂಡಾಗ ಅವರನ್ನು ಮಿಡಿಯುವಂಥ,
ಕೆಲಸ ಮಾಡ್ತೀರಾ ನೀವು?
ತರಕಾರಿ.
ತರಕಾರಿ ವ್ಯಾಪಾರ.
5 ತಿಂಗಳಿಂದ ಕಾಯಿಲೆ ಬಿದ್ದಿತ್ತು.
ಅಲ್ಲ, ಇಷ್ಟೆಲ್ಲ ಇದ್ದು ಯಾರು ಹೆಲ್ಪ್ ಮಾಡಲಿಲ್ವಾ?
ನಾವು ಎಷ್ಟೋ ಜನ ಕೇಳಿದೆ, ಆಮೇಲೆ ನಮ್ಗೆ ಯಾವುದು ಸಿಕ್ಕಿಲ್ಲ. ಒಂದು ಫೋಟೋಗೆ ಬಂದರು, ಅವು ನಮ್ಗೆ ಆಗಲ್ಲ.
ಹಾ ಹಾ ಅಲ್ಲ, ಈ ಪರಿಸ್ಥಿತಿಲಿ ಕೋಲಾರದಿಂದ ಬಂದ್ರ?
ಆಮೇಲೆ ಕಾಯಿಲೆ ಅದೇ ಸೈಕಲ್ಗೆ ಬಂದೆ.
ಹಾ
ಆಮೇಲೆ ಈಗ ಫೋನ್ ಮಾಡಿದೆ, ಬಾಪ ಇಸ್ಕೊಡ್ತೀನಿ ಅಂತ ಎಲ್ಲ.
ಹಾ ಹಾ
ಆದ್ರೆ ನಮ್ಮ ಮೈಯಲ್ಲಿ ಹುಷಾರಿಲ್ಲ.
ಅಲ್ಲ, ನನಗೆ ಈ ಕಂಡೀಷನ್ ಇದ್ದೀರಾ ಅಂತ ದೇವರಾಣೆ ಗೊತ್ತಿಲ್ಲ ಅಣ್ಣ.
5 ತಿಂಗಳಾಯ್ತು ನಾನು ಜಾಸ್ತಿ ಸೀರಿಯಸ್ ಆಗೋಗ್ಬಿಟ್ಟೆ.
ಹಾ ನಮ್ಮ ಎಷ್ಟು ಜನ ಮಕ್ಕಳು ಅಣ್ಣ?
ಇಬ್ಬರು ಹೆಣ್ಮಕ್ಳು ಎಲ್ಲ ಓದ್ತಾವ್ರೆ.
ಏನು ಮಾಡ್ತಾರೆ? ಓದ್ತಾರ? ಹೆಂಡತಿ ಏನು ಕೆಲಸ ಮಾಡ್ತಾರಣ್ಣ?
ಒಂದು ಹೆಂಡ್ತಿ ಮನೆಗೆ ಇರ್ತಾರೆ.
ನಿಮ್ಮ ಹೆಸರು?
ಶ್ರೀನಿವಾಸ.
ಸ್ನೇಹಿತರೆ ನಮಸ್ಕಾರ. ಇವ್ರ ಹೆಸರು ಬಂದ್ಬಿಟ್ಟು ಶ್ರೀನಿವಾಸ್ ಅಂತೆ. ಇವರು ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ನನಗೆ ಫೋನ್ ಮಾಡ್ತಾ ಇದ್ರು, ನಾನು ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ, ನನಗೆ ಏನಾದರೂ ಹೆಲ್ಪ್ ಮಾಡಿ ಅಂತ. ನಾನು ಹೇಳಿದ್ದೆ ನೋಡೋಣ ಆ ಕಡೆ ಬಂದರೆ ಮಾಡ್ತೀನಿ ಅಂತ ಹೇಳಿದ್ದೆ. ಆದರೆ ಇವತ್ತು ಬೆಂಗಳೂರಿಗೆ ಡೈರೆಕ್ಟಾಗಿ ಬಂದ್ಬಿಟ್ಟಿದ್ದಾರೆ ಅವರು. ಡೈರೆಕ್ಟಾಗಿ ಬಂದು ಫೋನ್ ಮಾಡಿದ್ರು.
ಅವರನ್ನು ಸಹಾಯ ಹಸ್ತ ಮಾಡುವಂಥ ಮನಸ್ಸುಗಳು ಎಲ್ಲಿಯೂ ಇರ್ತವೆ.
ನಾನು ಹೊರಗಡೆ ಇರ್ತೀನಿ ಆಲ್ಮೋಸ್ಟು. ಇವತ್ತೇನು ಮಾಡಿದೆ, ಸಿಟಿಲಿದ್ದೆ.
ಅಂಥ ಒಂದು ವಿಕಲಚೇತನರ ಕಂಡು ಮನಮಿಡಿಯುವಂಥ ಕೆಲಸ ಮಾಡಿದಂಥ ನಮ್ಮ
ಫೋನ್ ಮಾಡಿದ ತಕ್ಷಣ ಹೌದು ನಾನು ಸಿಟಿಲಿದ್ದೀನಿ, ಇಂಥ ಜಾಗದಲ್ಲಿದ್ದೀನಿ ಬನ್ನಿ ಅಂತ ಹೇಳಿದ್ರು. ಹೇಳಿದ ತಕ್ಷಣ ನಮ್ಮದು ಸ್ನೇಹಿತರೊಬ್ಬರು ಗ್ಯಾರೇಜ್ ಇದೆ ಇಲ್ಲಿ, ಬನ್ನಿ. ಸೊ ಅಲ್ಲಿಗೆ ಬಂದಿದ್ದಾರೆ.
ಜನಸ್ನೇಹಿ ವ್ಯಕ್ತಿ ಅವರಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಸದಾ ಋಣಿಯಾಗಿರುತ್ತದೆ.
ಬಟ್ ನಿಜವಾಗ್ಲೂ ಇವ್ರು ಬರುವಾಗ ಅನ್ಕೊಂಡಿದ್ದೆ ಇವ್ರು ಮೋಸ್ಟ್ಲಿ ನಡೆಯೋ ಕಂಡೀಷನ್ ಆದ್ರೂ ಇರ್ತಾರೆ ಅಂತ. ಇವ್ರು ಬಂದ್ಮೇಲೆ ನೋಡಿದ್ಮೇಲೆ ನನಗೆ ನಿಜವಾಗ್ಲೂ ಬಹಳ ನೋವಾಯ್ತು, ಬಹಳ ಬೇಜಾರಾಯ್ತು.
ಇಂತಹ ಸಹೃದಯ ಮನಸ್ಸಿರುವ ವ್ಯಕ್ತಿಗಳಿಗೆ, ಅಂಗವಿಕಲರಿಗೆ ಸಹಾಯ ಹಸ್ತ ನೀಡ್ತಕ್ಕಂಥ ಮನಸ್ಸುಗಳಿಗೆ, ಹೃದಯಗಳಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ ಯೂಟ್ಯೂಬ್ ಚಾನಲ್ ಬಳಗ ಸದಾ ಅವರಿಗೆ ದೇವರು ಆಯುರಾರೋಗ್ಯ, ಭೋಗಭಾಗ್ಯ, ಸಿರಿ
ಅವ್ರೇನೋ ಒಂದು ವಸ್ತು ಕೇಳಿದ್ದಾರೆ ನನ್ನ ಹತ್ರ, ಅದರಲ್ಲಿ ಗೊತ್ತಿಲ್ಲ ನನ್ನ ಕೈಲಿ ಆಗುತ್ತೋ ಇಲ್ವೋ ಅಂತ, ಬಟ್ ನಾನು ಮಾಡೋ ಪ್ರಯತ್ನ ಮಾಡ್ತೀನಿ. ಒಂದು 10 ನಿಮಿಷ ಅಣ್ಣ ಕೂತ್ಕೊಳ್ಳಿ, ಕಾಫಿ ಕುಡೀರಿ ಫಸ್ಟು. ಏನ್ ಮಾಡ್ತೀರಾ? ಊಟ ಮಾಡ್ತೀರಾ? ಸ್ವಲ್ಪ ಊಟ ಮಾಡೋಕ್ಕಾಗಲ್ಲ,
ಕೊಂಡು ವ್ಯಾಪಾರ ಸ್ವಲ್ಪ ತಗೊಂಬಂದು ಹಾಕಿದ್ರೆ ನಮ್ಮ ಮಿಸ್ಸಸ್ ವ್ಯಾಪಾರ ಮಾಡ್ಕೊತಾಳ ಅಂತ.
ಸಂಪತ್ತು ಕೊಟ್ಟು ಕಾಪಾಡಲಿ ಅಂತೇಳಿ ಆ ಭಗವಂತನಲ್ಲಿ ಸದಾ ಬೇಡ್ಕೋತಾ ಇದೆ.
ಮನೆ ಹತ್ರ ಹಾಕಿದ್ರೆ ನಮ್ಮ ಮಿಸ್ಸಸ್ ಮಾಡ್ಕೊತಾಳೆ.
ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ವಿಕಲಚೇತನರನ್ನು ಕಂಡು ಮನಮಿಡಿಯುವಂಥ ಕೆಲಸ ಮಾಡಿ ಅವರಿಗೆ ಸಹಾಯ ಹಸ್ತ ನೀಡಿದಂಥ ನಮ್ಮ ಬಂಧುಗಳಿಗೆ, ಸ್ನೇಹಿತರಿಗೆ ಈ ಒಂದು ವಿಡಿಯೋ ಮೂಲಕ ರಾಜ್ಯದ, ದೇಶದ ಯಾವುದೇ ವ್ಯಕ್ತಿ ಅಂಗವಿಕಲರು ಕಂಡ್ರೆ ಮಿಡಿಯುವಂಥ ವ್ಯಕ್ತಿಗಳಿಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಸದಾ ಋಣಿಯಾಗಿರುತ್ತದೆ.
ಮಾತಾಡಿ ಮಾತಾಡಿ ಮಾತಾಡ್ಬಿಡಿ, ಮಾತಾಡಿ, ಪಾಪ ನಿಮ್ಗೋಸ್ಕರ ಕಾಯ್ತಿರ್ತಾರೆ. ಏನಿಲ್ಲ, ಇದನ್ನ ನೋಡಿ ದ್ರೋಹ ಮಾಡಿ ಅಷ್ಟೇ. ಇದೇನಾ ನೋಡಿ, ಬೇಡ, ನಿಂತ್ಕೊಳ್ಳಿ.
ಅವರಿಗೆ ತುಂಬಿ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದೆ ಮತ್ತು ಅವರಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದೆ. ಹಾಗಾಗಿ ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವಾಟ್ಸಪ್ ಗ್ರೂಪ್ಗಳಲ್ಲಿ ಹರಿದಾಡುವುದನ್ನು ನೋಡಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಈ ಒಂದು ಸಹಾಯ ಹಸ್ತ ನೀಡಿದಂಥ ಸಹೃದಯಗಳಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಈ ಒಂದು ವಿಡಿಯೋವನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ರಾಜ್ಯದಲ್ಲಿ ಇಂಥ ಅಸಹಾಯಕರು, ಜೀವನದಲ್ಲಿ ನೊಂದು ಬೆಂದಂಥ ವಿಕಲಚೇತನರಿಗೆ ಸಹಾಯ ಹಸ್ತ ನೀಡಿದಂಥ ಈ ವ್ಯಕ್ತಿಗಳಿಗೆ ಮತ್ತು ಇಂಥ ವ್ಯಕ್ತಿಗಳಿಗೆ ಯಾರಾದರೂ ಸಹೃದಯಗಳು, ದಾನಿಗಳು ಮುಂದೆ ಬಂದು ಸಹಾಯ ಮಾಡಬೇಕು. ಅವರಿಗೂ ಸಹಿತ ಆರ್ಥಿಕವಾಗಿ ಬಲಪಡಿಸಿದರೆ ಅವರು ಇನ್ನೂ ಹತ್ತಾರು ಜನರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಆಗ್ತದೆ ಅಂಥೇಳಿ ಈ ಒಂದು ಸಂದರ್ಭದಲ್ಲಿ ಅಂಥ ದಾನಿಗಳು ಮುಂದೆ ಬರಬೇಕು. ಅಂಥ ದಾನಿಗಳು ಇಂಥ ಸಹೃದಯ ವ್ಯಕ್ತಿಗಳಿಗೆ ದಾನ ಮಾಡಿ ಅವರಿಗೆ ಸಹಾಯ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಹಾಗಾಗಿ ಈ ಒಂದು ವಿಡಿಯೋವನ್ನು ಸಾಮಾಜಿಕದ ಜಾಲತಾಣದಲ್ಲಿ ಹರಿದಾಡುವುದನ್ನು ಕಂಡು ನಾವು ಈ ಒಂದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ದಯವಿಟ್ಟು ಇಂಥ ಯಾವುದೇ ಒಂದು ಸಹೃದಯ ವ್ಯಕ್ತಿಗಳ ವಿಡಿಯೋಗಳು ಮತ್ತು ಸಹಾಯ ಮಾಡಿದಂಥ ಘಟನೆಗಳು ಕಂಡ್ರೆ, ಸಹಾಯ ಮಾಡಿದಂಥ ಸಂದರ್ಭಗಳು ಕಂಡ್ರೆ ದಯವಿಟ್ಟು ನಮ್ಮ ಈ ಒಂದು ಚಾನಲ್ ವಿಡಿಯೋದ ಕೊನೆಯಲ್ಲಿ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದ ವಾಟ್ಸಪ್ ನಂಬರ್ ಕೊಡಲಾಗಿದೆ. ದಯವಿಟ್ಟು ಅಂಥ ಒಂದು ವಿಡಿಯೋಗಳನ್ನು ನಮ್ಮ ಜೊತೆಗೆ ಶೇರ್ ಮಾಡಿ, ನಾವು ಸಹಿತ ತಮ್ಮ ಜೊತೆಗೆ ಕೈ ಜೋಡಿಸಿ ಪ್ರಸಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾಕೆ ಅಂಥವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಹಾಗಾಗಿ ಈ ಒಂದು ವಿಡಿಯೋ ತಾವೆಲ್ಲರೂ ನೋಡಿ ಇನ್ನೂ ಹತ್ತಾರು ಮಂದಿಗೆ ಸ್ಫೂರ್ತಿ ಆಗುವಂಥ ರೀತಿಯಲ್ಲಿ ಶೇರ್ ಮಾಡಿ. ಹಾಗೆ ಏನಾದರೂ ಅಭಿಪ್ರಾಯಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಧನ್ಯವಾದಗಳು.